Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಂಡತಿ ಮೆಲಾನಿಯಾ ಕೂಡ ಹೊರದೇಶದವರೇ. ಯುರೋಪ್ನ ಸ್ಲೋವೇನಿಯಾ ಮೂಲದವರಾದ ಮೆಲೇನಿಯಾಗೆ ಅಮೆರಿಕದ ಪೌರತ್ವ ಸಿಕ್ಕಿದ್ದು 2006ರಲ್ಲಿ. ಅದಕ್ಕೂ 5 ವರ್ಷ ಮುಂಚೆ ಅಮೆರಿಕದಲ್ಲಿ ಉಳಿಸೋಕೆ ಅವಕಾಶ ಕೊಟ್ಟಿದ್ದು ಐನ್ಸ್ಟೀನ್ ವೀಸಾ ಅಥವಾ EB-1 visa. Model ಆಗಿದ್ದ ಮೆಲೇನಿಯಾ 1996ರಲ್ಲಿ ಅಮೆರಿಕಕ್ಕೆ ಪ್ರವೇಶಿಸಿದ್ರು. 1998ರಲ್ಲಿ ನ್ಯೂಯಾರ್ಕ್ನಲ್ಲಿ ಟ್ರಂಪ್ ಜೊತೆಗೆ ಮೊದಲ ಭೇಟಿಯಾಗಿತ್ತು. 2001ರಲ್ಲಿ ಆಕೆಗೆ EB-1 visa ದಕ್ಕಿತು. ಈಗ ವಿದೇಶಿಯರು ಅಮೆರಿಕಕ್ಕೆ ಹೋಗೋಕೆ ಇರುವ ಅವಕಾಶ ಬಗ್ಗೆ ಹಾಗೂ ಟ್ರಂಪ್ ಆಡಳಿತದಿಂದ ವೀಸಾ ಮತ್ತು ವಲಸೆಗಳ ಹೊಸ ನಿಯಮಗಳು ಚರ್ಚೆ ನಡೆಯುತ್ತಿದೆ. ಈ ನಡುವೆ EB-1 visa ಕೂಡ ಗಮನ ಸೆಳೆಯುತ್ತಿದೆ. ಏನಿದು ಐನ್ಸ್ಟೀನ್ ವೀಸಾ? ಅಮೆರಿಕ ಪ್ರವೇಶಕ್ಕೆ ಮತ್ತೊಂದು ಹಾದಿ. ಅಮೆರಿಕದ ಐನ್ಸ್ಟೀನ್ ವೀಸಾ ಸಿಗಬೇಕಾದ್ರೆ ಜಾಗತಿಕ ಮಟ್ಟದ ಪ್ರತಿಭೆ ಇರಬೇಕು. ಈ ವೀಸಾ ಒಲಿದು ಬಂದ್ರೆ ಅಮೆರಿಕದ ಪ್ರವೇಶ ನೀರು ಕುಡಿದಷ್ಟೇ ಸಲೀಸು. ವೀಸಾದಲ್ಲಿ ವರ್ಷಾನುಗಟ್ಟಲೆ ಕಾಯಬೇಕಾಗಿಲ್ಲ, ಕಾನ್ಸುಲೇಟ್ ಕಚೇರಿಗಳಿಂದ ಪ್ರಶ್ನೆಗಳನ್ನ ಎದುರಿಸಬೇಕಿಲ್ಲ, ವಲಸೆ ಅಧಿಕಾರಿಗಳ ಹದ್ದಿನ ಕಣ್ಣಿನ ಬಗ್ಗೆ ಆತಂಕವೂ ಇರೋದಿಲ್ಲ. ಇದು ಅಪ್ರತಿಮ ಸಂಶೋಧಕರಿಗೆ ಮಾತ್ರ. ಸುಮಾರು 24 ವರ್ಷಗಳ ಹಿಂದೆ ಮೆಲಾನಿಯಾ ಟ್ರಂಪ್ಗೆ ಸಿಕ್ಕಿದ್ದ ಐನ್ಸ್ಟೀನ್ ವೀಸಾ ಈಗ ಯಾವುದೇ ವ್ಯಕ್ತಿಗೆ ಸಿಗಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ಅಧಿಕೃತವಾಗಿ ಈ ವೀಸಾಗೆ EB-1 visa ಎಂದು ಕರೆಯಲಾಗುತ್ತೆ. ಐನ್ಸ್ಟೀನ್ ವೀಸಾ ಎಂದೇ ಜನಪ್ರಿಯವಾಗಿರುವ EB-1 visa ಅಮೆರಿಕದ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ಅವಕಾಶವನ್ನ ಕೊಡುತ್ತದೆ. ವಿಜ್ಞಾನ, ಕಲೆ, ಶಿಕ್ಷಣ, ವ್ಯಾಪಾರ ಅಥವಾ ಕ್ರೀಡೆಯಂತಹ ಕ್ಷೇತ್ರಗಳಲ್ಲಿ ಅಸಾಧಾರಣ ಪ್ರತಿಭೆಯನ್ನ ಹೊಂದಿರುವ ವ್ಯಕ್ತಿಗಳಿಗಾಗಿ ಈ ವೀಸಾ ಮೀಸಲಿಡಲಾಗಿದೆ. ಅಮೆರಿಕದಲ್ಲಿ ಶಾಶ್ವತವಾಗಿ ವಾಸ್ತವ್ಯದ ಅವಕಾಶ ಪಡೆಯೋಕೆ ಇರುವ ಅತ್ಯಂತ ವೇಗದ ಮಾರ್ಗಗಳಲ್ಲಿ ಒಂದಾಗಿದೆ. ಈ ವೀಸಾಗೆ ಕಾರ್ಮಿಕ ಪ್ರಮಾಣದ ಪತ್ರ ಅಗತ್ಯ ಇರುವುದಿಲ್ಲ. ತಮ್ಮ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮನ್ನಣೆ ಗಳಿಸಿರುವ ವ್ಯಕ್ತಿ ಹಾಗೂ ತಮ್ಮ ಕ್ಷೇತ್ರದ ಶ್ರೇಷ್ಠ ವ್ಯಕ್ತಿಗಳ ಪೈಕಿ ಗುರುತಿಸಿಕೊಂಡಿರುವವರು EB-1 ವೀಸಾಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿದಾರರಿಗೆ ಅಮೆರಿಕದಲ್ಲಿ ಯಾವುದೇ ಉದ್ಯೋಗದ ಆಫರ್ ಇಲ್ಲದೆಯೇ ತಾವಾಗಿಯೇ ಅರ್ಜಿ ಸಲ್ಲಿಸಬಹುದು. ಆಲ್ಬರ್ಟ್ ಐನ್ಸ್ಟೀನ್ 1932ರಲ್ಲಿ ಇದೇ ವಿಭಾಗದ ಅಡಿಯಲ್ಲಿ ಅಮೆರಿಕದಲ್ಲಿ ಶಾಶ್ವತವಾಗಿ ಉಳಿಯುವ ಅವಕಾಶವನ್ನ ಪಡೆದಿದ್ದರು. ಈ ವೀಸಾಗೆ ಬೇಕಾದ ಉನ್ನತ ಮಟ್ಟದ ಸಾಧನೆಯನ್ನ ಐನ್ಸ್ಟೀನ್ ವೀಸಾ ಅನ್ನೋ ಹೆಸರು ಸಾರಿ ಹೇಳುತ್ತದೆ.
ಯಾರಿಗೆಲ್ಲ ಸಿಗುತ್ತೆ EB-1 visa?
ಪ್ರೊಸೆಸಿಂಗ್ ಶುಲ್ಕ $2,805.
ಸಂಶೋಧಕರು ಮತ್ತು ಪ್ರಾಧ್ಯಾಪಕರಿಗೆ ಈ ವೀಸಾ ಪಡೆಯೋಕೆ ಹೆಚ್ಚಿನ ಅವಕಾಶಗಳಿವೆ. ತಮ್ಮ ಶೈಕ್ಷಣಿಕ ಸಾಧನೆಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರಬೇಕು. ಕನಿಷ್ಠ 3 ವರ್ಷಗಳು ಬೋಧನೆ ಅಥವಾ ಸಂಶೋಧನಾ ಕ್ಷೇತ್ರದಲ್ಲಿ ಅನುಭವ ಹೊಂದಿರಬೇಕು. ಹಾಗೆ ಅಮೆರಿಕದಲ್ಲಿ ಅದೇ ರೀತಿಯ ಹುದ್ದೆಯಲ್ಲಿ ಮುಂದುವರಿಯಬೇಕಾಗುತ್ತೆ. ಹಾಗೆ ಅಲ್ಲಿನ ಯೂನಿವರ್ಸಿಟಿಯಿಂದ ಆಫರ್ ಇರಬೇಕಾಗುತ್ತೆ. ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉದ್ಯೋಗದಲ್ಲಿರುವ ಕಾರ್ಯನಿರ್ವಾಹಕರು ಅಥವಾ ವ್ಯವಸ್ಥಾಪಕರು ಅಮೆರಿಕದಲ್ಲಿರುವ ತಮ್ಮ ಸಹವರ್ತಿ ಕಂಪನಿಗೆ ವರ್ಗಾವಣೆಯಾಗಿದ್ರೆ, ಅಮೆರಿಕದಲ್ಲಿ ಕೆಲಸ ಮುಂದುವರಿಸಬೇಕಾದ್ರೆ ಅವರಿಗೆ EB-1 visa ಪಡೆಯುವ ಅವಕಾಶವಿರುತ್ತೆ. ಅವರು ದೊಡ್ಡ ಸ್ಥಾನದಲ್ಲಿ ಕನಿಷ್ಠ 3 ವರ್ಷಗಳು ಹೊರ ದೇಶದಲ್ಲಿ ಜವಾಬ್ದಾರಿಯನ್ನ ನಿರ್ವಹಿಸಿರಬೇಕು ಹಾಗೂ ಅಮೆರಿಕದಲ್ಲೂ ಅಂತಹದ್ದೇ ಹುದ್ದೆಗೆ ಸೇರಿರಬೇಕು. ಅರ್ಜಿದಾರರು ತಮ್ಮ ಅಸಾಧಾರಣ ಸಾಮರ್ಥ್ಯವನ್ನ ಸಾಬೀತುಪಡಿಸಲು ಪೂರಕ ದಾಖಲೆಗಳನ್ನು ಒದಗಿಸಬೇಕಾಗುತ್ತೆ. ಉದಾಹರಣೆಗೆ ನೊಬೆಲ್ ಪ್ರಶಸ್ತಿ, ಪುಲಿಟ್ಜರ್ ಅಥವಾ ಒಲಿಂಪಿಕ್ ಪದಕಗಳಂತಹ ಪ್ರಮುಖ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳನ್ನ ಪಡೆದಿರುವುದಕ್ಕೆ ದಾಖಲೆಗಳನ್ನ ಸಲ್ಲಿಸಬೇಕಾಗುತ್ತೆ. USCIS ನಿಗದಿಪಡಿಸಿದ 10 ಮಾನದಂಡಗಳಲ್ಲಿ ಕನಿಷ್ಠ 3 ಪೂರೈಸಬೇಕಾಗುತ್ತದೆ. ಪ್ರಕಟಿತ ಕೃತಿಗಳು, ಸಂಶೋಧನೆಗಳು, ಉನ್ನತ ಸ್ಥಾನ ಮತ್ತು ವೇತನ, ತಮ್ಮ ಕ್ಷೇತ್ರದಲ್ಲಿ ಕೊಟ್ಟಿರುವ ಮಹತ್ವದ ಕೊಡುಗೆಯ ಬಗ್ಗೆ ಪುರಾವೆಗಳನ್ನ ಒದಗಿಸಬೇಕು. ಅರ್ಜಿದಾರರು ಅಥವಾ ಉದ್ಯೋಗದಾತರು ಫಾರ್ಮ್ I-140ಯನ್ನ ಸಲ್ಲಿಸಬೇಕು. ಪ್ರೀಮಿಯಂ ಪ್ರೊಸೆಸಿಂಗ್ ಸೌಲಭ್ಯವು ಲಭ್ಯವಿದ್ದು, ಹೆಚ್ಚುವರಿ ಶುಲ್ಕ ಪಾವತಿಸಿದರೆ 15 ದಿನಗಳಲ್ಲಿ ವೀಸಾ ವಿತರಣೆಯ ಬಗ್ಗೆ ಮಾಹಿತಿ ಸಿಗುತ್ತದೆ. EB-1 ವೀಸಾಗಾಗಿ ಹೆಚ್ಚು ದಿನಗಳು ಕಾಯುವ ಅವಶ್ಯಕತೆ ಇರುವುದಿಲ್ಲ. ಹಾಗೆ ಈ ವೀಸಾಗೆ ಅರ್ಹರಾಗಿರುವ ವ್ಯಕ್ತಿಯು ತಮ್ಮ ಸಂಗಾತಿ ಹಾಗೂ 21 ವರ್ಷದೊಳಗಿನ ಅವಿವಾಹಿತ ಮಕ್ಕಳನ್ನ ತಮ್ಮೊಂದಿಗೆ ಅಮೆರಿಕಕ್ಕೆ ಕರೆದುಕೊಂಡು ಬರಬಹುದು. ಅವರಿಗೂ ಕೂಡ ಗ್ರೀನ್ ಕಾರ್ಡ್ ಪಡೆಯಬಹುದು. ಪ್ರೊಸೆಸಿಂಗ್ ಶುಲ್ಕವಾಗಿ $2,805, ಅಂದ್ರೆ ಸುಮಾರು 2.4 ಲಕ್ಷ ರೂಪಾಯಿಯನ್ನ ಪಾವತಿಸಬೇಕಾಗುತ್ತದೆ. ಇತ್ತೀಚಿನ ವರದಿಗಳ ಪ್ರಕಾರ ಕೆಲವು ವಿದೇಶಿ ಅರ್ಜಿದಾರರು EB-1 ವೀಸಾದ ಪ್ರತಿಷ್ಠೆ ಮತ್ತು ವೇಗದ ಪ್ರಕ್ರಿಯೆಯನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಉನ್ನತ ಮಟ್ಟದ ವಿಜ್ಞಾನಿಗಳು ಮತ್ತು ಸಂಶೋಧಕರಿಗಾಗಿ ಮೀಸಲಿಟ್ಟಿರುವ ಈ ವೀಸಾಗಳನ್ನ ಪಡೆಯಲು ವಲಸೆ ಸಲಹೆಗಾರರಿಗೆ ದೊಡ್ಡ ಮೊತ್ತದ ಹಣವನ್ನ ಪಾವತಿಸುತ್ತಾರೆ. ಅರ್ಜಿದಾರರ ಹೆಸರಲ್ಲಿ ರಿಸರ್ಚ್ ಪೇಪರ್ ಸಲ್ಲಿಸಿ, ಅದನ್ನ ಪಬ್ಲಿಷ್ ಮಾಡಿಸಿ, ಪ್ರಶಸ್ತಿಯನ್ನು ಕೊಡಿಸಿ ಅಂತಾರಾಷ್ಟ್ರೀಯ ಮಟ್ಟದ ಸಂಶೋಧಕ ಅನ್ನೋ ಹಾಗೆ ದಾಖಲೆಗಳನ್ನ ಸೃಷ್ಟಿಸುತ್ತಿರುವ ಬಗ್ಗೆಯೂ ವರದಿಗಳಾಗಿವೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೇನೆ. ಧನ್ಯವಾದಗಳು.